ಬೆಳಗಾವಿಯಲ್ಲಿ ಸಚಿವರ ಎದುರಿನಲ್ಲೇ ವಾಗ್ವಾದ ಹಾಗೂ ಗಲಾಟೆ ಆಗಿದೆ. ಎಪಿಎಂಸಿ ವರ್ತಕರು ವರ್ಸಸ್ ಖಾಸಗಿ ಮಾರ್ಕೆಟ್ ವರ್ತಕರ ನಡುವೆ ಗಲಾಟೆ ಆಗಿರೋದು. ಸಚಿವ ಶಿವಾನಂದ ಪಾಟೀಲ್ ಎದುರು ವರ್ತಕರು ಹೈಡ್ರಾಮಾ ಮಾಡಿದ್ದಾರೆ. ಎಪಿಎಂಸಿ ಮಾರುಕಟ್ಟೆಗೆ ಸಚಿವರು ದಿಢೀರ್ ಭೇಟಿ ನೀಡಿದ್ರು. ಸಚಿವರ ಮುಂದೆನೆ ಕೆಲ ವರ್ತಕರು ದೂರು ನೀಡಿದ್ದಾರೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಕಂಪ್ಲೇಂಟ್ ಮಾಡಿದ್ರು. ಖಾಸಗಿ ಮಾರುಕಟ್ಟೆ ಬಂದ್ ಮಾಡಿರೋದ್ರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಸಚಿವರ ಮುಂದೆನೆ ಖಾಸಗಿ ಮಾರುಕಟ್ಟೆ ವರ್ತಕರು ಆರೋಪ ಮಾಡಿದ್ದಾರೆ. ಖಾಸಗಿ ಮಾರುಕಟ್ಟೆ ವರ್ತಕರ ಆರೋಪಕ್ಕೆ ಎಪಿಎಂಸಿ ವರ್ತಕರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಸಚಿವರ ಎದುರುಗಡೆನೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಗಲಾಟೆ ಹೋಯಿತು. ಪರಿಸ್ಥಿತಿಯನ್ನ ಎಪಿಎಂಸಿ ಠಾಣೆಯ ಪೊಲೀಸರು ನಂತರ ತಿಳಿಗೊಳಿಸಿದ್ರು. ಎರಡೂ ಬಣಗಳ ಅಹವಾಲನ್ನ ಆಲಿಸಿದ್ರು ಸಚಿವರಾದ ಶಿವಾನಂದ ಪಾಟೀಲ್ ಅವರು.
ಭಾಳ ದಿವಸದಿಂದ ಇವ್ರ ತಕರಾರು ಏನಿದೆ ಅದು ಸೌಹಾರ್ದಯುತವಾಗಿ ಬಗೆಹರಿಬೇಕು. ಆ ಜೈ ಕಿಸಾನ್ದವರು ಪ್ಲಸ್ ಇಲ್ಲಿರೋರು ಎರಡು ಇಬ್ಬರದು ಏನಿದೆ ಸಮಸ್ಯೆ ಅದನ್ನು ನೋಡ್ಕೊಳ್ಳಿಕ್ಕೆ ಬಂದಿದ್ದೀನಿ.
ಖುದ್ದಾಗಿ ಪರಿಶೀಲನೆ ಮಾಡಿ.
ಪರಿಶೀಲನೆ ಮಾಡಿ ನಾವು ಲೋಕಲ್ ಎಮ್ ಎಲ್ ಎ ಅವರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸು ಸೇರಿ ಎಲ್ಲ ವಿಚಾರ ಮಾಡಿ ಒಂದು ಸಮಸ್ಯೆ ಇತ್ಯರ್ಥ ಮಾಡ್ತೀವಿ. ಅವ್ರು ಸುಮ್ಮನೆ ಜಗಳ ಆಡಬಾರ್ದು, ವ್ಯಾಪಾರನೂ ಆಗಬೇಕು, ಸಾಮಾನ್ಯ ಜನರಿಗೆ ಅನುಕೂಲ ಆಗಬೇಕು, ರೈತರಿಗೆ. ಆ ವಿಚಾರದ ದೃಷ್ಟಿಯಿಂದ ಏನು ಮಾಡಬೇಕು ಅನ್ನೋದು ನೋಡ್ಕೊಂಡು ಇನ್ನೂ ಏನು ಕಡಿಮೆ ಬಿದ್ದರೂ, ಇನ್ನೂ ಎಷ್ಟೇ ಕೋಟಿ ಹೋದರೂ ಕಡಿಮೆ ಖರ್ಚು ಮಾಡಿ ಅವ್ರಿಗೆ ಮಾಡಿಕೊಡ್ತೀವಿ ವ್ಯವಸ್ಥೆ.
ಸರ್, ಈ ಸಂಡೇ ಮಾರ್ಕೆಟ್ನ ಬರೀ ರೈತರಿಗೆ ಅಷ್ಟೇ ಮಾರಾಟಕ್ಕೆ ಮಾಡಬೇಕು ಅಂತ ಬೇಡಿಕೆ ಇಡ್ತಾರೆ ಇವ್ರಿಗೆಲ್ಲ.
ರೈತ ಎಲ್ಲರೂ ರೈತರೇ, ಯಾರು ರೈತರಲ್ಲ, ಈ ಟ್ರೇಡ್ ಲೈಸೆನ್ಸ್ದವರು ರೈತರೇ, ಕಮಿಷನ್ ಏಜೆಂಟ್ರು ರೈತರೇ. ಪಾಪ ಯಾರಾದರೂ ಕಾಯಿಪಲ್ಯ ತೊಗೊಂಬರ್ತಾರೆ, ಮಾರ್ತಾರೆ, ಮಾರ್ಕೊಂಡು ಹೋಗ್ತಾರೆ, ಅವ್ರಿಗೂ ವ್ಯವಸ್ಥೆ ಮಾಡಲೇಬೇಕು ನಾವು.
ಶೀಘ್ರದಲ್ಲಿ ತಾರ್ ತಾರ್ಕಿಕ ಅಂತ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.